ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ದೇವರ ವಾಕ್ಯದ ಸಮೇತ ನಿಮ್ಮನ್ನು ಭೇಟಿ ಮಾಡುವುದು ನನಗೆ ದೇವರು ಕೊಟ್ಟ ದೊಡ್ಡ ಒಂದು ಕೃಪೆಯಾಗಿದೆ. ಹಾಲೆಲೂಯ. ಅಡ್ಡಿಗಳ ಮಧ್ಯದಲ್ಲಿ, ಅಡಚಣೆಗಳ ಮಧ್ಯದಲ್ಲಿ, ಅನೇಕ ಅನ್ ಹಲವಾರು ಸಮಸ್ಯೆಗಳ ಮಧ್ಯದಲ್ಲಿ ದೇವರು ನಮ್ಮ ಸಂಗಡ ಇದ್ದು ನಮ್ಮ ಜೊತೆಗೆ ನೇರವಾಗಿ ಮಾತಾಡುವುದು ತುಂಬ ತುಂಬ ದೊಡ್ಡ ಒಂದು ಹಾಲೆಲೂಯ ಆಶೀರ್ವಾದವಾಗಿದೆ, ದೊಡ್ಡ ಒಂದು ಸೌಭಾಗ್ಯವಾಗಿದೆ. ಹಾಲೆಲೂಯ. ಏನು ಇಲ್ಲದೆ ಹೋದರೂ ಕೂಡ ದೇವರ ಮಾತುಗಳು, ದೇವರ ವಾಕ್ಯ ಹಾಲೆಲೂಯ ನಮಗೆ ಪ್ರತಿದಿನ ಸಿಗುವುದು. ಆ ವಾಕ್ಯದಿಂದ ನಾವು ಬದುಕಿಕೊಳ್ಳುವಂತೆ ಆ ದಿನಕ್ಕೆ ಬೇಕಾದ ಆಹಾರವನ್ನು ಹಾಲೆಲೂಯ ವಾಕ್ಯದಿಂದ ದೇವರು ನಮಗೆ ಕೊಟ್ಟು ಆ ದಿನಕ್ಕೆ ಬೇಕು, ಈ ದಿನಕ್ಕೆ ನಿಮಗೆ ಬೇಕಾದ ಧೈರ್ಯ, ಆಶ್ವಾಸನೆ, ನಂಬಿಕೆ, ಸಮಾಧಾನ ಕೊಡುವುದಕ್ಕೆ ದೇವರ ವಾಕ್ಯ ಶಕ್ತಿ ಉಳ್ಳದಾಗಿದೆ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ ಐವತ್ತೊಂದನೆಯ ಅಧ್ಯಾಯ ಏಳು ಎಂಟು ವಾಕ್ಯಗಳು. The book of Isaiah chapter fifty one verse seven and eight. ಧರ್ಮವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿ ಇಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ, ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರ್ರಿ. ನುಸಿಯು ಅವರನ್ನು ಬಟ್ಟೆಯಂತೆ ತಿಂದು ಹಾಕುವುದು, ಹುಳುವು ಅವರನ್ನು ಉಣ್ಣೆಯಂತೆ ಮೆದ್ದು ಬಿಡುವುದು. ನನ್ನ ರಕ್ಷಣಾ ಧರ್ಮದ ಕಾರ್ಯವೋ ಶಾಶ್ವತವಾಗಿ ನಿಲ್ಲುವುದು, ನನ್ನ ವಿಮೋಚನಾ ಕ್ರಿಯೆಯು ತಲತಲಾಂತರಕ್ಕೂ ನೆಲೆಯಾಗಿರುವುದು. ಹಲ್ಲೆಲೂಯ. ದೇವರು ಯಾರನ್ನು ನೋಡಿ ಮಾತನಾಡುತ್ತಾ ಇದ್ದಾರೆ ಅಥವಾ ಹೇಗೆ ಅವರು ಮಾತನಾಡುತ್ತಾ ಇದ್ದಾರೆ, ಏನೆಂದು ನಮ್ಮನ್ನು ಕರೆಯುತ್ತಾ ಇದ್ದಾರೆ? ಧರ್ಮವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿ ಇಟ್ಟುಕೊಂಡಿರುವ ಜನರೇ, ದೇವರ ವಾಕ್ಯವನ್ನು, ದೇವರ ಉಪದೇಶವನ್ನು, ದೇವರ ಬೋಧನೆಯನ್ನು, ದೇವರ ವಾಕ್ಯವನ್ನು ಹೃದಯದಲ್ಲಿ ಇಟ್ಟುಕೊಳ್ಳುವವರೇ ಕಿವಿಗೊಡಿರಿ. ಮನುಷ್ಯನನ್ನು ನೋಡಿ ಅಂಜಬೇಡಿರಿ, ಮನುಷ್ಯನ ದೂರಿಗೆ ಹೆದರಬೇಡಿರಿ. Do not fear the reproach of people. ಅವರ ದೂಷಣೆಗೆ ಅಂಜದಿರಿ. ಹಲ್ಲೆಲೂಯ. ಅವರ ಇನ್ಸಲ್ಟ್ ಮಾಡುವಾಗ ಭಯಪಡಬೇಡ್ರಿ. ನೀವು ಯಾರು, ಯಾಕೆ ಭಯಪಡಬಾರದು? ದೇವರ ಧರ್ಮಶಾಸ್ತ್ರ ಅಂದರೆ ದೇವರ ವಾಕ್ಯ, ದೇವರ ಉಪದೇಶಕ್ಕೆ ಕಿವಿಗೊಡುವವರು ಮಾತ್ರ ಅಲ್ಲ, ಹೃದಯದಲ್ಲಿ ಇಟ್ಟುಕೊಳ್ಳುವವರು ನೀವು. ಆದ್ದರಿಂದ ಮನುಷ್ಯರ ಯಾವುದೇ ಕಾರ್ಯ ಇನ್ಸಲ್ಟ್ ಆಗಿರಲಿ, ಅದು ದೂರ ಆಗಿರಲಿ, ಇನ್ಸಲ್ಟ್ ಆಗಿರಲಿ, ಅದಕ್ಕೆ ನೀವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ದೇವರ ವಾಕ್ಯಕ್ಕೆ ಭಯಪಡುವ ನೀವು ಯಾವ ಮನುಷ್ಯರ ಕಾರ್ಯಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲ. ಭಯಪಡಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಯಾಕಂದರೆ ಅವೆಲ್ಲವೂ ಹೋಗಿಬಿಡುತ್ತದೆ, ಅವೆಲ್ಲವೂ ಕರಗಿ ಹೋಗಿಬಿಡುತ್ತದೆ.
ನಿಂತು ಹೋಗಿಬಿಡುತ್ತದೆ. ಆದರೆ ದೇವರ ರಕ್ಷಣಾ ಕಾರ್ಯವೋ, ರಕ್ಷಣಾ ಧರ್ಮದ ಕಾರ್ಯವೋ ಶಾಶ್ವತವಾಗಿ ನಿಲ್ಲುವುದು. ನನ್ನ ವಿಮೋಚನ ವಿಮೋಚನ ಕ್ರಿಯೆಯು ತಲತಲಾಂತರಕ್ಕೂ ನೆಲೆಯಾಗಿರುವುದು. ದೇವರು ಹೇಳ್ತಾ ಇದ್ದಾನೆ, ನನ್ನ ರಕ್ಷಣೆ, ನನ್ನ ರಕ್ಷಣೆಯ ಕಾರ್ಯ, ಹಲ್ಲೆಲೂಯ, ನನ್ನ ವಿಮೋಚನೆ, ನಿನ್ನನ್ನು ನಾನು ವಿಮೋಚಿಸುವೆನು, ನಿನ್ನನ್ನು ನಾನು ರಕ್ಷಿಸಿಕೊಳ್ಳುವೆನು, ನಿನ್ನನ್ನು ನಾನು ಬಿಡಿಸುವೆನು ಎಂಬ ಮಾತಿನ ಆ ಒಂದು ಕಾರ್ಯ ಅಥವಾ ಆ ಕೆಲಸ ತಲತಲಾಂತರಕ್ಕೂ ಮಾಡುತ್ತಾ ಇರುತ್ತಾರೆ. ಯಾಕಂದರೆ ದೇವರ ವಾಕ್ಯ ತಲೆಮಾರುಗಳಿಗೂ ಇರುವಂಥದ್ದು. ಹಲ್ಲೆಲೂಯ. ಆಕಾಶ ಭೂಮಿ ಹರಿದು ಹೋಗಿಬಿಡುತ್ತದೆ, ಅಳಿದು ಹೋಗಿಬಿಡುತ್ತದೆ, ಆದರೆ ದೇವರ ಮಾತು ನಮ್ಮನ್ನು ಸದಾ ಬಲಪಡಿಸುತ್ತಾ ಇರುತ್ತದೆ. ಹಲ್ಲೆಲೂಯ. ದೇವರ ಮಾತಿಗೆ ಕಿವಿಗೊಡೋಣ, ಮನುಷ್ಯರ ದೂರಿಗಲ್ಲ, ದೇವರ ಮಾತಿಗೆ ಕಿವಿಗೊಡೋಣ. ಕಿವಿಗೊಟ್ಟು ಆ ಉಪದೇಶವನ್ನು ಹೃದಯದಲ್ಲಿ ಇಟ್ಟುಕೊಳ್ಳೋಣ. ನಾವು ಅನೇಕ ಸಾರಿ ನಮ್ಮ ಸ್ವಭಾವ, ನನಗೂ ಇರುವ ಸ್ವಭಾವ ಏನೆಂದರೆ, ಮನುಷ್ಯರ ಮಾತು ಕೇಳುವಾಗ ನಾವು ಬೇಸರವಾಗಿ ಆ ಮಾತನ್ನು ಮನಸ್ಸು ಒಳಗಡೆ ಇಟ್ಟುಕೊಂಡು ಕೊರಗುತ್ತಾ, ಭಯಪಡುತ್ತಾ, ಅಂಜುತ್ತಾ ಇರುತ್ತೇವೆ, ಸಮಾಧಾನ ಕಳೆದುಕೊಳ್ಳುತ್ತೇವೆ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಇಲ್ಲ, ಅದೆಲ್ಲ ನೀನು ಮನಸ್ಸಲ್ಲಿ ಇಟ್ಟುಕೋಬೇಡ. ಯಾಕಂದರೆ ನಿನ್ನ ಮನಸ್ಸಲ್ಲಿ ದೇವರ ಉಪದೇಶ ಇರುವಾಗ ನೀನು ಯಾವುದಕ್ಕೂ ಭಯಪಡಬೇಡ. ಹಲ್ಲೆಲೂಯ. ನಾನು ನಿನ್ನನ್ನು ರಕ್ಷಿಸುವೆನು. ಹಲ್ಲೆಲೂಯ. ಓ, ನನ್ನ ಧರ್ಮದ ಕಾರ್ಯವು ಸದಾ ಇರುವುದು, ಅದು ನೆಲೆಯಾಗಿರುವುದು. ನಾನು ಕಾರ್ಯ ಮಾಡುವೆನು ನಿನ್ನ ಜೀವನದಲ್ಲಿ, ನಾನು ನಿನ್ನನ್ನು ರಕ್ಷಿಸುವೆನು, ನೀ ಬಿಡಿಸುವೆನು. ಹಾಲೆಲೂಯ. ತಲೆಮಾರು ತಲೆಮಾರಿಗಳಿಗೂ ನನ್ನ ವಾಕ್ಯವು ನಿನ್ನ ಸಂಗಡ ಇದ್ದುಕೊಂಡು ನಿನ್ನನ್ನು ನಡೆಸುತ್ತದೆ, ನಿನ್ನ ತಲೆಮಾರನ್ನು ನಡೆಸುತ್ತದೆ. ಏಸಪ್ಪ, ನಿನ್ನ ಕೈಯಲ್ಲಿ ನಮ್ಮ ಜೀವನ ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. ನಿನ್ನ ವಾಕ್ಯ ಉಪದೇಶಗಳು, ನಿನ್ನ ಮಾತುಗಳು, ನಿನ್ನ ಆಲೋಚನೆಗಳು ಎಲ್ಲವೂ ಸದಾ ದಿನೇ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ನಮ್ಮ ಹೃದಯದಲ್ಲಿ ಯಾವಾಗಲೂ ಅದು ಬಿಡಿಯುತ್ತಾ ಇರಲಿ ಅಪ್ಪ. ಅದನ್ನೇ ನಾವು ಕಿವಿಗೊಟ್ಟು ಅದಕ್ಕೆ ನಾವು ಅಯ್ಯ ಅದನ್ನ ಮೇಲೆ ಮನಸ್ಸಿಟ್ಟು ನಡೆಯಲು ನಮಗೆ ಸಹಾಯ ಮಾಡಪ್ಪ. ಮನುಷ್ಯರ ದೂರಿಗೆ ನಾವು ಕಿವಿಗೊಡದೆ ಅದನ್ನು ಮನಸ್ಸಿನಿಂದ ತೆಗೆದು ಹಾಕುತ್ತೇವೆ, ತೆಗೆದು ಹಾಕುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನಾವು ಓದಿದ ಹಾಗೆ ದೇವರ ವಾಕ್ಯೋಪದೇಶ ಹೃದಯದಲ್ಲಿ ಇಟ್ಟುಕೊಂಡಿರುವವರೇ ಕಿವಿಗೊಡಿರಿ. ನಿಮ್ಮನ್ನು ನೋಡಿ, ನನ್ನನ್ನು ನೋಡಿ ದೇವರು ಹೇಳುವ ಕಾರ್ಯ ಏನು? ಭಯಪಡಬೇಡ, ಯಾವುದಕ್ಕೂ ಅಂಜಬೇಡ. ನನ್ನ ವಾಕ್ಯ ನಿನ್ನ ಹೃದಯದಲ್ಲಿ ಇರುವಾಗ ನಿನ್ನ ಜೀವನದಲ್ಲಿ ನನ್ನ ವಾಕ್ಯ ಖಂಡಿತ ಕಾರ್ಯ ಮಾಡುತ್ತದೆ, ನಿನ್ನನ್ನು ಬಿಡಿಸುತ್ತದೆ, ನಿನಗೆ ಮೇಲು ಕೊಡುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.